ಆಕೆ ರೀಲ್ಸ್ ಮಾಡ್ತಲೇ ಮಿಂಚ್ತಿದ್ರೆ ಸಾರಿಗೆ ಬಸ್ ಚಾಲಕನಾಗಿದ್ದ ಆತ ಆಕೆಗೆ ಮನಸೋತಿದ್ದ. ಇಬ್ಬರ ನಡುವೆ ಅರಳಿದ ಪ್ರೀತಿ ಮದ್ವೆವರೆಗೂ ಹೋಗಿತ್ತು. ಹೀಗೆ ದಂಪತಿಯಾಗಿದ್ದ ಜೋಡಿ ಬಾಳಲ್ಲಿ ಜಾತಿ ಅನ್ನೋದು ಬಿರುಗಾಳಿ ಎಬ್ಬಿಸಿದೆ.
ನಾ ಡ್ರೈವರ ನನ್ನ ಲವ್ವರ ಅಂತ ಬಸ್ನಲ್ಲೇ ರೀಲ್ಸ್ ಮಾಡ್ತಿದ್ರು. ತರಹೇವಾರಿ ಫೋಸ್ ಕೊಟ್ಟು ಇನ್ಸ್ಟಾದಲ್ಲಿ ಮಿಂಚುತ್ತಿದ್ಲು. ಇದೇ ಇನ್ಸ್ಟಾದಿಂದಲೇ ಲವ್ ಮಾಡಿ ಡ್ರೈವರ್ ಕೈ ಹಿಡಿದಿದ್ದ ಇದೇ ಯುವತಿ ಇವತ್ತು ನ್ಯಾಯ ಬೇಕು ಅಂತ ಅದೇ ಚಾಲಕನ ಮನೆ ಮುಂದೆ ಧರಣಿ ಕೂತಿದ್ದಾಳೆ. ಇನ್ಸ್ಟಾದಲ್ಲೇ ಲವ್, ತಿರುಪತಿಯಲ್ಲಿ ಮ್ಯಾರೇಜ್. ಒಂದೇ ವರ್ಷಕ್ಕೆ ಪತ್ನಿಗೆ ಕೈ ಕೊಟ್ಟ ಡ್ರೈವರ್. Ramanagar ತಾಲೂಕಿನ ಬಿಳುಗುಂಬ ಗ್ರಾಮದ ಪ್ರತಾಪ್ ಇದೇ ತಾಲೂಕಿನ ಬನ್ನಿಕುಪ್ಪೆ ಗ್ರಾಮದ ರಕ್ಷಿತಾಗೆ ಬೋಲ್ಡ್ ಆಗಿದ್ದ. ಇನ್ಸ್ಟಾದಲ್ಲಿ ರೀಲ್ಸ್ ನೋಡಿ ಮರಳಾಗಿದ್ದ ಪ್ರತಾಪ್ ಈಕೆಯನ್ನ ಪ್ರೀತಿಸಿ ತಿರುಪತಿಯಲ್ಲಿ ಮದುವೆಯಾಗಿದ್ದ. ಬೆಂಗಳೂರಿನಲ್ಲಿ ಮನೆ ಮಾಡಿಕೊಂಡು ವಾಸವಾಗಿದ್ದ ಪ್ರತಾಪ್ ಕಳೆದ 5 ತಿಂಗಳ ಹಿಂದೆ ಏಕಾಏಕಿ ಪತ್ನಿಗೆ ಕೈಕೊಟ್ಟು ಎಸ್ಕೇಪ್ ಆಗಿದ್ದಾನೆ. ಮೊಬೈಲ್ ಸ್ವಿಚ್ ಆಫ್ ಆಗಿದ್ದು ಎಲ್ಲಿದ್ದಾನೆ ಅನ್ನೋದು ಗೊತ್ತಾಗ್ತಿಲ್ಲ. ಕೆಎಸ್ಆರ್ಟಿಸಿಯಲ್ಲಿ ಗುತ್ತಿಗೆ ಆಧಾರದಲ್ಲಿ ಚಾಲಕನಾಗಿದ್ದ ಪ್ರತಾಪ್ ನನಗೆ ಮೋಸ ಮಾಡಿ ಎಸ್ಕೇಪ್ ಆಗಿದ್ದಾನೆ ಅಂತ ರಕ್ಷಿತಾ ಆರೋಪಿಸುತ್ತಿದ್ದಾರೆ. ನ್ಯಾಯ ಕೊಡಿಸಿ ಅಂತ ಪ್ರತಾಪ್ ಮನೆ ಮುಂದೆ ಕೂತು ಧರಣಿ ಆರಂಭಿಸಿದ್ದಾರೆ.
ನನ್ನ ಮದುವೆ ಆಗಿ ಒಂದು ವರ್ಷ ಆಗಿದೆ.
ಹ್ಞೂ.
ಇವಾಗ ನನ್ನ ಗಂಡ ನನ್ನ ಬಿಟ್ಟೋಗಿದ್ದಾರೆ. ಈ ಕಡೆ ನಮ್ಮ ತಾಯಿ ಮನೆಯ ಸಪೋರ್ಟಿಂಗು ಇಲ್ಲ, ಈ ಕಡೆ ಗಂಡನ ಮನೆ ಸಪೋರ್ಟಿಂಗು ಇಲ್ಲ. ಈಗ ನನ್ನ ದಾರಿ ಏನು ಅಂತ ನಂಗೆ ಗೊತ್ತಿಲ್ಲ. ನನ್ನ ಭವಿಷ್ಯ ಏನಾಗಬೇಕು ಅಂತಲೂ ನಂಗೆ ಗೊತ್ತಿಲ್ಲ.
ನಿಮಗೂ ಅವ್ರಿಗೂ ಹೆಂಗೆ ಪರಿಚಯ ಆಯಿತು?
Insta sir.
ಇನ್ಸ್ಟಾದಲ್ಲಿ. ಓಕೆ, ಯಾವಾಗ ಇನ್ಸ್ಟಾದಲ್ಲಿ ಪರಿಚಯ ಆಗಿದ್ದು?
ಅವರೇ ಮೆಸೇಜ್ ಮಾಡ್ತಿದ್ರು, ನಾನು ರಿಪ್ಲೈ ಮಾಡಿದೆ ಸರ್.
ಆ ದೇವ್ರೇನಾದ್ರೂ ಒಂದ್ ವರ ಕೊಟ್ರೆ ಏನ್ ಕೇಳ್ತೀನಿ ಗೊತ್ತಾ? ನನ್ ಹುಡ್ಗ ಇಲ್ದೇ ಇರೋ ದಿನ ನನ್ ಜೀವನದಲ್ಲಿ ಬರೋದೇ ಬೇಡ ಅಂತ.
ಮದುವೆಯಾದ ಹೊಸತರಲ್ಲಿ ರಕ್ಷಿತಾಳನ್ನ ಚೆನ್ನಾಗಿ ನೋಡ್ಕೊಂಡಿದ್ದ ಪ್ರತಾಪ್ ಇತ್ತೀಚೆಗೆ ಅವಾಯ್ಡ್ ಮಾಡ್ತಿದ್ದಂತೆ. 2 ಬಾರಿ ಅಬಾರ್ಷನ್ ಕೂಡ ಮಾಡಿಸಿದ್ದಾನಂತೆ. ದಲಿತ ಯುವತಿ ಅನ್ನೋ ಕಾರಣಕ್ಕೆ ನನ್ನನ್ನ ಬಿಟ್ಟು ಹೋಗಿದ್ದಾನೆ ಅಂತ ಯುವತಿ ಆರೋಪಿಸ್ತಿದ್ದಾರೆ. ಮನೆಯಲ್ಲೂ ಸೇರಿಸ್ತಿಲ್ಲ, ಇತ್ತ ಗಂಡನೂ ಇಲ್ಲ, ನಾನು ಅತಂತ್ರ ಆಗಿದ್ದೇನೆ ಅಂತ ರಕ್ಷಿತಾ ಹೇಳ್ತಿದ್ರೆ ಈ ಮದುವೆಯೇ ನಮಗೆ ಗೊತ್ತಿಲ್ಲ ಅಂತಾರೆ ಪ್ರತಾಪ್ ತಾಯಿ.
ಇದಕ್ಕೂ ನನಗೂ ಸಂಬಂಧ ಇಲ್ಲ ಅಣ್ಣ. ಏನು ಮಾಡ್ತಾನೋ ಬೇಕಾದ್ರೆ ಅವ್ನು ಎಲ್ಲವನೋ ನನಗೆ ಗೊತ್ತಿಲ್ಲ.
ಹ್ಞೂ.
ಇಷ್ಟೇ ನಾನು ಕೇಳ್ತಾ ಇರೋದು.
ಹ್ಞೂ
ಈ ಬಂದ ಗೌರ್ಮೆಂಟ್ ಕೆಲಸಕ್ಕೂ ಸೇರಿಸಿದೆ ನಾನೇ, 50-60 ಸಾವಿರ ಖರ್ಚು ಮಾಡಿ ಗೌರ್ಮೆಂಟ್ ಕೆಲಸಕ್ಕೂ ಸೇರಿಸಿದೆ.
ಹ್ಞೂ
ಆಮೇಲೆ ಅದೇನು ಮಾಡ್ಕೊಂಡು ಗೊತ್ತೇ, ಬಂದ ಜಗಳ ಕಾಯ್ಕೊಂಡ ಹೊಂಟೋದ.
ಹ್ಞೂ.
ಇಷ್ಟೇ ನನಗೆ ಗೊತ್ತಿದ್ದದ್ದು.
ಈ ರೀಲ್ಸ್ಗಳು, ಫೋಟೋಗಳು ಇವರಿಬ್ಬರ ಸಂಬಂಧದ ಬಗ್ಗೆ ಸಾಕ್ಷಿ ಹೇಳ್ತಿವೆ. ಪೊಲೀಸರು ಇನ್ನಾದರೂ ಈ ಯುವತಿಗೆ ನ್ಯಾಯ ಕೊಡಿಸಬೇಕಿದೆ. ಪ್ರಶಾಂತ್ ಹುಲಿಕೆರೆ, TV9, Ramanagara.